ಇಲ್ಲೆಲ್ಲ ಅಂಗಡಿಗಳು ಇಲ್ಲ, ಅಲ್ಲೇ ಎಲ್ಲ ವ್ಯಾಪಾರ ಆಗ್ತಿದೆ. ಕೊಡೋದ್ ಕೊಟ್ಬಿಟ್ಟಿವೆ, ಕಿತ್ಕೊಂಡ್ಬಿಟ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು?
ಇಲ್ಲಿ ಇವ್ರಿಗೆ ಬಂದ್ರೆ ನಮ್ಗಿಲ್ಲ, ನಮಗ್ ಬಂದ್ರೆ ಇವ್ರಿಗೆಲ್ಲ, ಹಿಂಗೆ ಕೂತಿದ್ದು ಎದ್ದೋಗೋದಾಗಿದೆ.
ಇಲ್ಲಿ ಬಂದ್ರೇನೆ ನಾವು ಜೀವನ ಮಾಡಕ್ಕಾಗೋದು, ಇಲ್ದರೆ ನಾವು ಮಾಡಕ್ಕಾಗಲ್ಲ. ಇಲ್ದರೆ ನಾವು ದಿನಾ ಧರಣಿ ಮಾಡ್ತಾನೆ ಇರ್ತೀವಿ.
ಅವರನ್ನ ನೀವು ಕಿತ್ಕೊಂಡ್ರೆ ಅಂಗಡಿಗಳನ್ನ ಮತ್ತೆ ನಾವೆಲ್ಲಿ ಹೋಗೋದು? ನಮ್ಗೆ ಜೀವನ ಕೊಡಿ ಅಂತ ನಾವು ಅಲ್ಲೇ ಬಂದು ಸ್ಟ್ರೈಕ್ ಮಾಡ್ತೀವಿ.
ಬೇಕೇ ಬೇಕು, ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ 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 ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಹೇಳಿ ಏನ್ ಸಮಸ್ಯೆ?
ತುಂಬಾನೇ ಸಮಸ್ಯೆ ಆಗ್ತದೆ ಸರ್. ಇಲ್ಲೆಲ್ಲ ಅಂಗಡಿಗಳು ಇಲ್ಲ, ಅಲ್ಲೇ ಎಲ್ಲ ವ್ಯಾಪಾರ ಆಗ್ತಿದೆ. ಇಲ್ಲಿರೋ ಅಂಗಡಿಗಳನ್ನ ಇವಾಗ ಕಿತ್ಕೊಂತ ಇದಾರೆ. ನಮ್ಮ ಓನರ್ಗಳಿಗೆಲ್ಲ ತುಂಬಾ ಕಷ್ಟ ಆಗ್ತಿದೆ. ಅವ್ರ ಅಂಗಡಿಯಲ್ಲೇ ನಾವು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಇವಾಗ ತುಂಬಾ ಕಷ್ಟ. ಈಗ ಕೊಟ್ಟು ಕೊಡೋದ್ ಕೊಟ್ಬಿಟ್ಟು ಇವಾಗ ಕಿತ್ಕೊಂಡ್ಬಿಟ್ರೆ ನಾವ್ ಎಲ್ಲಿಗೆ ಹೋಗ್ಬೇಕು? ನಮ್ಗೆ ನಮ್ಮ ಓನರ್ ಅಂತ ಅಂಗಡಿ ಇದ್ರೆ ತಾನೇ ಕೆಲಸ ಮಾಡಕ್ಕಾಗೋದು. ಇವಾಗ ತುಂಬಾ ಕಷ್ಟ ಆಗ್ತೈತೆ. ಬೇರೆ ಅಂಗಡಿಗೆ ಅವ್ರಿಗೆ ಓನರ್ ಇದ್ರೆ ನಾವ್ ಹೋಗಿ ಕೆಲಸ ಮಾಡಕ್ ಆಗಲ್ಲ, ತುಂಬಾನೇ ಕಷ್ಟ ಆಗುತ್ತೆ. ಹಂಗೆ ಇಲ್ಲೊಂದ್ ಅರ್ಧ ಮಾರ್ಕೆಟ್, ಅಲ್ಲಿ ಅರ್ಧ ಮಾರ್ಕೆಟ್ ಆಗ್ತಿದೆ. ಅಲ್ಲಿಂದ ಇಲ್ಲಿ ಬರ್ಬೇಕೆಲ್ರು, ಬಂದ್ರೇನೆ ನಾ ದುಡಿಯಕ್ ಆಗೋದು. ಇಲ್ಲ ಅಂದ್ರೆ ದಿನಾ ಬಂದು ಬಂದು ವಾಪಸ್ ಹೋಗ್ತಾ ಇದೀವಿ. ನಮ್ ನಮ್ಮ ಓನರ್ಗಳಿಗೆ ನಮ್ಮ ನಮ್ಮ ಅಂಗಡಿ ಇದ್ರೇನೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಹೇಳಿ ಅಮ್ಮ, Dasanapura A P M C ನಲ್ಲಿ ಸಖತ್ತು ಗೊಂದಲದ ವಾತಾವರಣ ಉಂಟಾಗೈತೆ. ತಾವುಗಳು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವೇನ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಅಲ್ಲಿರ ಅಲ್ಲಿ ಅರ್ಧ ಆರಾಮ್ಸೆ ಐತೆ, ಇಲ್ಲಿ ಅರ್ಧ ಆರಾಮ್ಸೆ ಐತೆ. ಇಲ್ಲಿ ಕೆಲ್ಸಗಳಿಲ್ಲ. ಒಂದ್ ಗಾಡಿ ಬಂದ್ರೆ ಮೂರ್ ದಿವಸ ನಾಲ್ಕ್ ದಿವಸ ಅದೇ ಕೆಲಸ, ಕೂಲಿ ಇಲ್ಲ. ಅಲ್ಲಿ ಇದ್ದಂಗೆ ಕೂಲಿ ಇಲ್ಲಿ ಇಲ್ವೇ ಇಲ್ಲ. ಎಲ್ಲದಕ್ಕೂ ಕಷ್ಟಗಳೇ ಇಲ್ಲಿ.
ಎಷ್ಟು ವರ್ಷದಿಂದ ಈ ಒಂದು ಕೂಲಿ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ರ ನೀವು?
ನಾವು ಸುಮಾರು ಒಂದ್ ಹದಿನೈದು ಹದಿನಾರು ವರ್ಷದಿಂದ ಮಾಡ್ಕೊ ಬರ್ತಾ ಇದೀವಿ.
ಕೂಲಿ ಸರಿಯಾಗಿ ಸಿಗ್ತಾ ಇಲ್ಲ?
ಇಲ್ಲ, ಅವ ಇಲ್ಲಿ ಮ- ಬಂದೆ ಐದು ವರ್ಷ ಆಯ್ತು. ಇಲ್ಲಿ ಐದು ವರ್ಷದಿಂದ ಏನು ಕೂಲಿ ಪಾಲಿ ಏನು ಸಿಗ್ತಾ ಇಲ್ಲ. ಅಲ್ಲಿದ್ದಂಗೆ ಇಲ್ಲಿ ಇಲ್ಲ.
ಅಲ್ಲಿ ಸಿಗ್ತಿತ್ತಾ?
ಹೌದು.
ಅಲ್ಲಿ ಓನರ್ಗಳಿಗೆ ತುಂಬಾ ಗಾಡಿಗಳು ಬರುತ್ತೆ ಸರ್ ಅಲ್ಲೆಲ್ಲ.
ಅಲ್ಲಿ ಒಬ್ರಿಲ್ಲ ಒಬ್ರು, ಒಬ್ರಿಲ್ಲ ಒಬ್ರು ಕೆಲಸ ಸಿಗುತ್ತೆ. ಇಲ್ಲಿ ಇವ್ರಿಗೆ ಬಂದ್ರೆ ನಮ್ಗಿಲ್ಲ, ನಮಗ್ ಬಂದ್ರೆ ಇವ್ರಿಗೆಲ್ಲ, ಹಿಂಗೆ ಕೂತಿದ್ದು ಎದ್ದೋಗೋದಾಗಿದೆ.
ಎಷ್ಟು ಜನ ಇದ್ದಾರೆ ಕೂಲಿ ಕಾರ್ಮಿಕರೆಲ್ಲ?
ಇದಾರೆ ಒಂದು ಒಂದು ಮೂವತ್ ನಲ್ವತ್ತು ಜನ ಇದೀವಿ.
ಮೂವತ್ ನಲ್ವತ್ತು ಜನ ಇದಾರ?
ಹ್ಮ್, ಕೂಲಿಯವರು ನಾವೆಲ್ಲ ಸೇರ್ದೆ ಇದೀವಿ.
ಮೂವತ್ ನಲ್ವತ್ತು ಜನ ಜೀವನ ಕಟ್ಕೊಂಡಿದ್ದೀರಾ.
ಹ್ಮ್.
ಆದ್ರೆ ನಿಮ್ ಜೀವನಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಆಗ್ತಾ ಇಲ್ಲ, ಕೊಡುಗೆ ಆಗ್ತಾ ಇಲ್ಲ.
ಇಲ್ಲ.
ಹ? ಇದ್ರ ಬಗ್ಗೆ ತಾವೇನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾವೇನ್ ಹೇಳಕ್ಕೆ, ಅಲ್ಲರ್ಧ ಇಲ್ಲರ್ಧ ಯಾಕೆ ಮಾಡಿದ್ರೆ ಅದನ್ನ ಇಲ್ಲಿಗೆ ತಂದ್ಬಿಟ್ರೆ ನಾವೆಲ್ಲ ಒಟ್ಟಿಗೆ ಚೆನ್ನಾಗಿರುತ್ತೆ. ಎಲ್ಲ ಅವರು ದುಡಿಯಬಹುದು, ನಾವು ದುಡಿಬೋದಲ್ವಾ, ಅನುಕೂಲ ಆಗುತ್ತೆ ಅಂತ ಇಲ್ಲಿಗೆ ಬರೋಕೆ.
ಹೇಳಿ ಅಮ್ಮ, ಏನ್ ಸಮಸ್ಯೆ?
ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್. ಅಲ್ಲಿಂದ ಬ ಆರ್ ಎಮ್ ಸಿ ಎಲ್ಲ ಇಲ್ಲಿ ಬರ್ಬೇಕು. ನಮ್ಗೆ ಗಾಡಿಗಳೆಲ್ಲ ಅಲ್ಲಿ ಹೋಗ್ತಾ ಇದೆ, ಆ ಆರ್ ಎಮ್ ಸಿಗೆ ಹೋಗ್ತಾ ಇದೆ, ಇಲ್ಲಿ ಬರ್ತಾ ಇಲ್ಲ. ನಮ್ಮ ಓನರ್ಗಳನ್ನ ನಾವು ಜೀವನಕ್ಕೆ ಕೇಳಿದ್ರೆ ನಮ್ ಗಾಡಿನೇ ಇಲ್ಲ, ನಾವೇನಂತ ಓಡೋದು ಅಂತ ಕೇಳ್ತಾರೆ. ನಮ್ಗೆ ಜೀವನಕ್ಕೆ ತೊಂದರೆ ಆಗ್ತಾ ಇದೆ. ಆ ಆರ್ ಎಮ್ ಸಿ ಇಲ್ಲಿ ಬರ್ಲೇಬೇಕು.
ಆರ್ ಎಂ ಸಿ ಬಂದ್ರೆ ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೆ?
ಯಾವ ತರ ಅಂದ್ರೆ ಎಲ್ಲಾನ ಒಂದ್ ಕಡೆ ಇಲ್ಲ ಅಂದ್ರೆ ಒಂದ್ ಕಡೆ ನಾವು ದುಡಿತೀವಿ. ಯಾರಿಗಾನ ಬಂದ್ರೆ ಕೂಲಿ ಮಾಡ್ತೀವಿ. ನಮ್ಗೊಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೊಡ್ತಾರೆ, ನಮ್ಮ ಮಕ್ಳು ಜೀವನ ಮಾಡ್ತೀವಿ. ನಮ್ಗಂತೂ ಇವಾಗ ಇಲ್ಲ, ಕುಂತ್ಕೊಂಡ್ ಕುಂತ್ಕೊಂಡ್ ಹೋಗ್ತಾ ಇದೀವಿ ಮನೆಗೆ, ಅಂಗಡಿ ಕುಡ್ಸ್ಕೊಂಡ್ ಹೋಗ್ತಾ ಇದೀವಿ. ಓನರ್ಗಳು ಕೊಡಲ್ಲ ನಮ್ಗೆ, ನಾವ್ ಹೆಂಗ್ ಜೀವನ ಮಾಡೋದು? ಅಲ್ಲಿಂದಾನೇ ಬರ್ಬೇಕೆಲ್ಲ, ಇಲ್ಲಿ ಬಂದ್ರೇನೆ ನಾವು ಜೀವನ ಮಾಡಕ್ಕಾಗೋದು, ಇಲ್ದರೆ ನಾವ್ ಮಾಡಕ್ಕಾಗಲ್ಲ. ಇಲ್ದರೆ ನಾವು ದಿನಾ ಧರಣಿ ಮಾಡ್ತಾನೆ ಇರ್ತೀವಿ. ನಮಗ್ ಬೇಕಾಗಿರೋದು ಅಲ್ಲಿ ಆರ್ ಎಮ್ ಸಿ ಇಲ್ಲಿ ಬರ್ಲೇಬೇಕು.
ಏನಣ್ಣ ಈ ಸಮಾಚಾರ, ಏನ್ ವಿಚಾರ ಇದು, ಯಾಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಈ ವಿಷಯ ಏನಪ್ಪ ಅಂತಂದರೆ, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನಮಗೆ ಯಶವಂತಪುರದಿಂದ ಹಂಚಿಕೆ ಮಾಡಿ ಇಲ್ಲಿ ಕಳಿಸಿ ವ್ಯಾಪಾರಕ್ಕೆ ಅಂತ ಕೊಟ್ಟು ಅಂಗಡಿಗಳನ್ನ ಮತ್ತೆ ಸಮಿತಿ ವಶ ಕೊಡಬೇಕು ಅಂತ ನಮಗೆಲ್ಲ ನೋಟಿಸ್ ಕೊಟ್ಟು ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ. ಕಾರಣ ಏನಪ್ಪ ಅಂದರೆ, ಕೋರ್ಟಲ್ಲಿ ಆದೇಶ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ನೋಟಿಸ್ ಕೊಟ್ಟು ಯಶವಂತಪುರವನ್ನು ಶಿಫ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ತೊಂದರೆ ನಮಗೆ ಐವತ್ತೈದು ಇಡೀ ಎ ಪಿ ಎಮ್ ಸಿ ನೂರ ಅರವತ್ತೈದು ಎ ಪಿ ಎಮ್ ಸಿಲಿ ಎಲ್ಲೂ ಇಲ್ಲ. ಈ ಬೈಲ ವಾಪಸ್ ತೊಗೊಳ್ಳೋ ಬೈಲ ಇತಿಹಾಸದಲ್ಲೇ ಇಲ್ಲ, ಹಾಗೂ ಇಲ್ಲ, ಯಾವುದೂ ಇಲ್ಲ. ಆದರೂ ನಮಗೆ ಕಿರುಕುಳ ಕೊಟ್ಟು ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಹೇಳ್ಬಿಟ್ಟು ಏಕಾಏಕಿ ಖಾಲಿ ಮಾಡಿದರೆ ನಾವೆಲ್ಲ ಹೋಗೋದು? ನಮ್ಮ ಹೆಂಡತಿ ಮಕ್ಳು ಹೆಂಗೆ ಸಾಕೋದು? ನಮ್ಮನ್ನು ನಂಬ್ಕೊಂಡಿರೋ ಕೂಲಿಯವ್ರನ್ನ ಹೆಂಗೆ ಸಾಕೋದು? ಯಾವ ರೀತಿ ಮಾಡೋದು? ನಮಗೆಲ್ಲೂ ಪರಿಹಾರ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತಲೂ ಹೇಳಿಲ್ಲ. ಇದು ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಇದರಿಂದ ಸ್ವಲ್ಪ ಇದು ಬೇರೆ ಅಲ್ಲಿಂದ ಶಿಫ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಎಲ್ಲ ಸೇರಿ ಕೊಡಬೇಕು ಅಂತ ಮರು ಹಂಚಿಕೆ ಮಾಡಿದಾಗ ಇಲ್ಲಿ ಅವ್ಯವಹಾರಗಳಾಗ್ತವೆ, ನಮಗೆ ಶಕ್ತಿ ಇರಲ್ಲ. ನಮ್ಗೆ ಇಲ್ಲಿ ಜ್ಯೇಷ್ಠತೆ ಆಧಾರದ ಮೇಲೆ ಕೊಟ್ಮೇಲೆ ಮತ್ತೆ ಜ್ಯೇಷ್ಠತೆ ನಮ್ಗೆ ಇಲ್ಲಿ ಬರೋಲ್ಲ. ಇದರಿಂದ ನಮಗೆ ಯಾವುದೇ ಒಂದು ನ್ಯಾಯವಾಗಿ ಇಲ್ವೇ ಇಲ್ಲ. ಇಲ್ಲಿ ಬರೀ ಅನ್ಯಾಯನೇ ಆಗ್ತಿದೆ ವಿನಃ ಸೆಕ್ರೆಟ್ರಿಯಿಂದ ಸೊ ದೊರೆಸ್ವಾಮಿ ಅವರಿಂದ ನಾನು ತುಂಬ ಕಿರುಕುಳ ಆಗ್ತಿದೆ. ಯಾವ ಸೆಕ್ರೆಟ್ರಿ, ನಾನು ನ್ಯೂ ತರ್ಕಪಡೆಯಿಂದ ಇದ್ದೀನಿ, ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತೀನಿ. ಯಾವ ಸೆಕ್ರೆಟರಿಗೂ ನಮ್ಮ ಸ ವರ್ತಕರು ತೊಂದರೆನೇ ಕೊಟ್ಟಿಲ್ಲ. ಇವರು ಬೇಕು ಬೇಕಂತ ತೊಂದರೆ ಕೊಡ್ತಾರೆ. ಇದು ಹಣಕಾಸಕ್ಕೆ ಅಂತ ಉದ್ದೇಶ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಗೆ ಗೊತ್ತಾಗಿ ಅವ್ಯವಹಾರಕ್ಕೆ ಇದು ಕಾರಣ ಆಗುತ್ತೆ. ದಯವಿಟ್ಟು ನಮ್ಮ ಇರೋ ಅಂಗಡಿಗಳನ್ನ ವಾಪಸ್ ಪಡೆದಿದ್ದಾನೆ ನಮ್ಮಂತ ಆಗಬೇಕು ಅಂತ ಇದೇ ಈ ನಮ್ಮ ಸಚಿವರಾಗಿ ಶಿವಾನಂದ ಪಾಟೀಲ್ರಿಗೆ ಹೇಳ್ತೀನಿ, ದಯವಿಟ್ಟು ನಮ್ಮ ವರ್ತಕರ ಬಗ್ಗೆ ನೀವು ಗಮನ ಕೊಡಿ. ನಾವಿದ್ದನ್ನೇ ಎ ಪಿ ಎಮ್ ಸಿ ಕಟ್ತಾ ಇರೋದು. ಇದನ್ನು ಮುಖ್ಯಮಂತ್ರಿಗೂ ನಾವು ಮನವಿ ಕೊಟ್ಟಿದ್ದೀವಿ, ಡಿ ಸಿ ಎಮ್ಗೂ ಮನವಿ ಕೊಟ್ಟಿದ್ದೀವಿ. ದಯವಿಟ್ಟು ಇದನ್ನು ಸರ್ಕಾರ ಗಮನ ತಗೊಂಡು ಆದಷ್ಟು ನಮ್ಗೆ ಏನೀಗ ಇವತ್ತು ನೀವು ವಾಪಸ್ ತೊಗೋಬೇಕು ಅಂತಿದ್ರು ಅದನ್ನು ನೋಟಿಸ್ ವಾಪಸ್ ತಂದು ನಮ್ಗೆ ಮತ್ತೆ ಮರು ಮತ್ತೆ ಅಂಗಡಿ ಕೊಡಬೇಕು ಅಂತ ನಾವು ಕೇಳ್ಕೊಳ್ತೀವಿ ಸರ್.
ಹೇಳಿ ಇವ್ರೆ, ಏನ್ ಸಮಸ್ಯೆ?
ಸರ್, ನಾವು Dasanapura A P M ಸಿಲಿ ಮುನ್ನೂರಿಂದ ನಾನ್ನೂರು ಜನ ಕೆಲಸಗಾರ ಕೂಲಿಗಾರರು ಇದ್ದೀವಿ. ಆದರೆ ಈಗೇನಾಗಿದೆ ಅಂದರೆ, ಇಲ್ಲಿಗೆ ಹಳೆ ಮಾರ್ಕೆಟಿಂದ ಇಲ್ಲಿಗೆ ಶಿಫ್ಟಿಂಗ್ ಕೊಡದೆ ಏಳು ವರ್ಷದಿಂದ ನಮ್ಮ ಇಲ್ಲಿ ಕೂಲಿ ಕಾರ್ಮಿಕರಿಗೆ ಭಾರಿ ತೊಂದರೆ ನಷ್ಟ ಆಯ್ತಾ ಇದೆ. ನಾವು ದಿನ ಹೋಗೋದು ಬರೋದು, ನಮ್ಮ ಕೂಲಿಗಳು ಆಯ್ತಾ ಇಲ್ಲ. ಇದು ನಮಗೆ ಸಮಸ್ಯೆ ಆಗಿದೆ.
ಐವತ್ತೈದು ತಿಂಗಳು ಈಗ ನಮ್ಮ ಓನರ್ಗಳಿಗೆ ಅಂಗಡಿ ಕೊಟ್ಟಿದ್ದಾರೆ. ಈಗ ಐವತ್ತೈದು ತಿಂಗಳಾದ್ಮೇಲೆ ಅವರು ವಾಪಸ್ ಕಿತ್ಕೊಂಡ್ರೆ ನಾವೆಲ್ಲ ಎಲ್ಲಿಗೆ ಹೋಗ್ಬೇಕು? ನಾವು ಬೀದಿ ಪಾಲಾಗಬೇಕಾಗುತ್ತೆ. ಇದಕ್ಕೆ ಸರ್ಕಾರ ಏನಾರ ಕ್ರಮಬದ್ಧ ಮಾಡಿದ್ರೆ ನಾವು ಇಲ್ಲಿರೋ ಅಂತ ಮುನ್ನೂರು ನಾನ್ನೂರು ಜನ ಕೆಲಸಗಾರರಿಗೆ ಜೀವನ ನಡೀತದೆ. ಇಲ್ಲ ಅಂದರೆ ನಾವೆಲ್ಲ ಇಷ್ಟು ಜನ ಬೀದಿಗೆ ಬಂದ್ ಬಂದು ನಿಂತ್ಕೋಬೇಕ. ಹಳೆ ಎ ಪಿ ಎಮ್ ಸಿಗೆ ಬಂದು ನಾವು ಸ್ಟ್ರೈಕ್ ಮಾಡಿ ಗಲಾಟೆಗಳು ಮಾಡ್ಬೇಕಾಗತ್ತೆ. ಇದನ್ನ ಸರ್ಕಾರಕ್ಕಾರು ಬಗೆಹರಿಸಿ ಇಲ್ಲಿರುವ ವರ್ತಕರಿಗೆ, ನಮ್ಮ ಓನರ್ಗಳಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಅವರು ಶಿಫ್ಟಿಂಗ್ ಕೊಟ್ಟರೆ ಮುಂದೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲ ನಾವೆಲ್ಲ ಹೋರಾಟ ಮಾಡ್ತೀವಿ ಕೂಲಿಗಾರೆಲ್ಲ ಸೇರಿ, ನಮ್ಮ ಓನರ್ಗಳಿಗೆ ಅಂಗಡಿ ಉಳಿಸ್ಕೊಡಿ ಇಲ್ಲೇ, ಅವರನ್ನ ನೀವು ಕಿತ್ಕೊಂಡ್ರೆ ಅಂಗಡಿಗಳನ್ನ ಮತ್ತೆ ನಾವೆಲ್ಲ ಹೋಗೋದು, ನಮ್ಗೆ ಜೀವನ ಕೊಡಿ ಅಂತ ನಾವು ಅಲ್ಲೇ ಬಂದು ಸ್ಟ್ರೈಕ್ ಮಾಡ್ತೀವಿ.
ಯಾರಿಗೆ ಮಾಡ್ತಾ ಇರೋದು?
ಇದು ಹಳೆ ಆರ್ ಎಮ್ ಸಿಯಿಂದ ಅಲ್ಲಿ ಜನ ಸೇರಿ ಇಲ್ಲಿಗೆ ತೊಂದರೆ ಕೊಡ್ತಿದ್ದಾರೆ ನಮ್ಮ ಕೂಲಿಗಾರಿಗೆ, ದೊರೆಸ್ವಾಮಿ ಅಂದ್ಬಿಟ್ಟು.
ಏನ್ ಕಾರಣ ಏನು ಅಂತ?
ಅವ್ರು ಏನು ಮಾಡ್ತಾರೆ ಅಂತ ಇನ್ನೂ ನಮಗೆ ಮಾಹಿತಿ ಸಿಕ್ಕಿಲ್ಲ. ದೊರೆಸ್ವಾಮಿಯವರು ಈ ಕೆಲಸ ಮಾಡಿರೋದು. ಐವತ್ತೈದು ತಿಂಗಳೇ ಅಂಗಡಿಗಳೆಲ್ಲ ಹೊಸ ಪಡಿಸ್ಕೊತಾವ್ರೆ ಸೆಕ್ರೆಟ್ರಿ. ಇದಕ್ಕೆ ನೀವೇ ಮಾಹಿತಿ ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಮತ್ತೆ ಇದು ಮಾಡ್ತಾ ಇದ್ದೀವಿ. ನಮ್ಮ ಓನರ್ಗಳು ಎಲ್ಲಿ ಹೋಗ್ಬೇಕು? ಐವತ್ತೈದು ತಿಂಗಳಿಗೆ ಅಂಗಡಿಯವ್ರು ಕಿತ್ಕೊಬಿಟ್ರೆ ಮತ್ತೆ ಬೇರೆಯವ್ರನ್ನ ಹೊಸಬ್ರು ತಂದು ಕೊಟ್ರೆ ಆಗ ನಾವೆಲ್ಲ ಹೋಗೋದು ಕೂಲಿಗಾರರು, ಅವ್ರು ಅವ್ರ ಬೇರೆಯವ್ರು ಕರ್ಕೊಂಬಂದು ಇರ್ಸ್ಕೊತಾರೆ. ನಾವು ನಾನ್ನೂರು ಜನ ಎಲ್ಲೋಗಿ ಕೂಲಿ ಮಾಡೋದು? ಇದು ಅವರೇ ಬಗೆಹರಿಸ್ಕೊಡ್ಬೇಕು ಸೆಕ್ರೆಟ್ರಿ. ಇಲ್ಲ ನಮಗೆಲ್ಲರ ಕೆಲಸ ಕೊಡಿಸ್ಲಿ, ಓನರ್ಗಳ್ತು ಅಂಗಡಿ ಕಿತ್ಕೊಳ್ಳಿ, ಇಲ್ಲ ಓನರ್ಗಳಿಗೆ ಅಂಗಡಿ ಬಿಟ್ಕೊಳ್ಳಿ, ನಾವು ಕೂಲಿ ಮಾಡ್ಕೊ ಹೋಗ್ತೀವಿ. ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂಬಂದು ಎಲ್ಲಿ ಹೋಗೋದು ನಾವು?
ನನ್ನ ಹೆಸರು ಲೋಕೇಶ್ ಅಂತೇಳಿ, ದಾಸನಪುರ ಉಪ ಮಾರ್ಕೆಟ್ ಅಂತೇಳಿ ಇದು ಇದು ಅಲ್ಲಿಂದ ಮಾತಾಡ್ತಾ ಇರೋದು. ಇದು ಈಗ ಬಂದರೆ ಮೇಯ್ನು ದುಷ್ಟಾಧಿಕಾರಿ, ಭ್ರಷ್ಟಾಧಿಕಾರಿ, ದುಷ್ಟಾಧಿಕಾರಿ ಅವರ ಅವ ಅಜ್ಞಾನದಿಂದ ಆಗ್ತಾರ ಇದಕ್ಕೆ ಪ್ರತಿಭಟನೆ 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 ಮಾಡ್ತಾಯಿದ್ದೀವಿ. ಅವ್ರು ಐವತ್ತೈದು ತಿಂಗಳದ ವಿಷಯ ಯಾವುದೇ ಕಾರಣಕ್ಕೂ ಎಲ್ಲೂ ಇಲ್ಲ, ಅಂಗಡಿ ಕಿತ್ತು ಕೊಡಬೇಕು ಅಂತ ಇಲ್ಲ, ಕಾನೂನಲ್ಲೂ ಹೇಳಿಲ್ಲ. ಇವಾಗ ಈಸಿಯಾಗಿ ಆಗ್ತಿದ್ದ ಮಾರ್ಕೆಟ್ ಶಿಫ್ಟಿಂಗ್ನ ಬೇಕು ಅಂತ ಕೋರ್ಟ್ಗೆ ಹಾಕ್ಸ್ಕೊಂಡು ಐವತ್ತೈದಕ್ಕೆ ಕೋರ್ಟ್ ಹಾಕ್ಸ್ಕೊಂಡು ಸರ್ಕಾರದ ಹಣನ ದುರುಪಯೋಗ ಪಡಿಸ್ಕೊಂಡು ಲಂಚ ತಿನ್ನೋಕ್ಕೋಸ್ಕರ ದೊರೆಸ್ವಾಮಿನ ದುಷ್ಟಾಧಿಕಾರಿ ಅವನೇ ಕಾರಣ. ಅವನು ಸಸ್ಪೆಂಡ್ ಮಾಡಿಟ್ಟು ತನಿಖೆಗೆ ಒಳಪಡಿಸ್ತಾ ಎಲ್ಲ ಎಲ್ಲ ಸರಿ ಹೋಗ್ತದೆ. ನಮ್ಗೆ ಐವತ್ತೈದು ತಿಂಗಳು ಅಂಗಡಿ ಅಂಗಡಿ ಕೊಟ್ಟರೆ ಆರಾಮಾಗಿ ಶಿಫ್ಟು ಆಗ್ತದೆ. ಶಿಫ್ಟ್ ಮಾಡಿ ಅಂತ ಸರ್ಕಾರ ಮಾ ಯಶವಂತಪುರದಿಂದ ದಾಸನಪುರಕ್ಕೆ ಆದೇಶ ಮಾಡಿದ್ರು ಮಾಡೋ ಅಲ್ಲಿ ದುಡ್ಡು ಜಾಸ್ತಿ ಸಿಗುತ್ತೆ ಅಂತೇಳಿ ಮಾಡದೇ ಇರೋದಕ್ಕೆ ಕಾರಣ ದೊರೆಸ್ವಾಮಿ.
ಸರ್, ನಮ್ಮ ಹೆಸರು ಶ್ರೀರಾಮ್ ರೆಡ್ಡಿ ಅಂತ, ದಾಸನಪುರ ಮಾರ್ಕೆಟಿಂದ ಮಾತಾಡ್ತಾ ಇದ್ದೀನಿ. ಸರ್, ಈ ಮಾರ್ಕೆಟು ಏಳೆಂಟು ವರ್ಷ ಆಯಿತು ಶಿಫ್ಟ್ ಮಾಡಿ. ಶಿಫ್ಟ್ ಮಾಡಾದ್ಮೇಲೆ ನಮಗೆ ಒಂದು ಭರವಸೆ ಕೊಟ್ಟಿದ್ದರು, ಟೋಟಲ್ ಬ ಮಾರ್ಕೆಟನ್ನು ದಾಸನಪುರ ಮಾರ್ಕೆಟ್ಗೆ ಶಿಫ್ಟ್ ಮಾಡ್ತೀವಿ ಅಂತೇಳಿ. ಆ ಭರವಸೆ ಮೇಲೆ ನಾವು ಕಾಯ್ಕೊಂಡು ಕೂತಿದ್ವಿ. ವ್ಯಾಪಾರ ಇಲ್ಲದಿದ್ದರೂ ಖಾಲಿ ಇಟ್ಕೊಂಡಿರೋ ಅಂಗಡಿಗಳಿಗೂ ನಾವು ಬಾಡಿಗೆ ಕೈಯಿಂದ ಕಟ್ಕೊಂಡು ಆಸ್ತಿ ಪಾಸ್ತಿ ಮಾರೋ ನಾವು ಬಾಡಿಗೆಗಳು ಕಟ್ಕೊಂಡು ಬರ್ತಾ ಇದ್ದೀವಿ. ನಾವು ವ್ಯಾಪಾರ ಇಲ್ದಿರಾನು ಜೀವನ ನಡೆಸೋದೇ ಕಷ್ಟದಲ್ಲಿದ್ದರು ಮಳಿಗೆಗಳು ಉಳಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಕಾಯ್ಕೊಂಡಿದ್ವಿ. ಏಳೆಂಟು ವರ್ಷ ಆಯಿತು, ಇದುವರೆಗೂ ಯಾವುದೇ ಸೆಕ್ರೆಟರಿ ಈ ಥರ ನಮಗೆ ಕಿರುಕುಳ ಕೊಟ್ಟಿರಲಿಲ್ಲ. ಈ ಸೆಕ್ರೆಟರಿ ಮಾಡಿ ಐವತ್ತೈದು ತಿಂಗಳಾಯಿತು ಅಂತ ಹೇಳ್ಬಿಟ್ಟು ವಾಪಸ್ ಕೊಡಿ ಮಳಿಗೆಗಳಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟವ್ರೆ. ಆ ನೋಟಿಸ್ಗೆ ಅವರೇನು ಹೇಳ್ತಾ ಇದ್ದಾರೆ, ಇವಾಗ ನಾವು ದಾಸನಪುರದವ್ರ ಮಳಿಗೆಗಳನ್ನು ವಾಪಸ್ ತಗೊಂಡು ಯಶವಂತಪುರದವ್ರಿಗೆ ಹಂಚಿಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಹೇಳ್ತಾ ಇದ್ದಾರೆ. ನಮಗೆ ಮಾರ್ಕೆಟ್ ಶಿಫ್ಟ್ ಮಾಡಬೇಕಾದ್ರೆ ನೀವು ಮಳಿಗೆಗಳನ್ನು ಬಿಟ್ಟುಕೊಡ್ಬೇಕು, ನೀವು ಬಿಟ್ಕೊಡ್ಲಿಲ್ಲ ಅಂದರೆ ಮಾರ್ಕೆಟ್ ಶಿಫ್ಟ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ದೊಡ್ಡ ತಪ್ಪು ಅದು ಮಾಹಿತಿ. ನಮ್ಗೆ ಅವ್ರಿಗೆ ಯಶವಂತಪುರದವ್ರಿಗೆ ಮಳಿಗೆಗಳ ಹಂಚಿಕೆ ಮಾಡಿ ಮಿಕ್ಕುವಷ್ಟು ಮಳಿಗೆಗಳಿದ್ದಾವೆ ಆಲ್ರೆಡಿ. ಇರೋ ಮಳಿಗೆಗಳಿಗೆ ಅವ್ರಿಗೆ ಹಂಚಿಕೆ ಮಾಡಿ ಶಿಫ್ಟ್ ಮಾಡ್ಬೋದು. ಮಾಡೋದಕ್ಕೆ ಅಭ್ಯಂತರನೇ ಇಲ್ಲ, ತೊಂದರೆನೂ ಇಲ್ಲ. ನಮಗೆ ದೊಡ್ಡ ಅಂಗಡಿನೇ ಬೇಕು, ಚಿಕ್ಕ ಅಂಗಡಿಗೆ ನಾವು ಹೋಗಲ್ಲ ಅಂತ ಹೇಳ್ಬಿಟ್ಟು ಯಾರು ಹೇಳ್ತಾನೂ ಇಲ್ಲ, ಇವ್ರು ಯಾರು ಕೇಳ್ತಾನೂ ಇಲ್ಲ. ಇವರು ಏನು ಮಾಡ್ತಾ ಇದ್ದಾರೆ, ದೊಡ್ಡ ಅಂಗಡಿಗಳೆಲ್ಲ ಕಿತ್ಕೊಂಡು ಅವ್ರಿಗೆ ನಮ್ಮ ಉದ್ದೇಶ ಏನು, ಅವ್ರಿಗೆ ಮಳಿಗೆಗಳನ್ನು ಹಂಚಿಕೆ ಮಾಡಬೇಕಾದ್ರೆ ವ್ಯವಹಾರ ನಡೀತದೆ, ಅವ್ಯವಹಾರ ಮಾಡ್ಬೋದು ಅಂತ ಉದ್ದೇಶಕ್ಕೆ ನಮ್ಮನ್ನೆಲ್ಲ ವಾಪಸ್ ತಗೊಂಡು ಮರು ಹಂಚಿಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ನೋಟಿಸ್ ಕೊಟ್ಟವ್ರೆ.
ತಮ್ಮ ಹೆಸರು?
ಕೋ ಶ್ರೀರಾಮ್ ರೆಡ್ಡಿ ಸರ್. ಆಮೇಲೆ ಕೋರ್ಟಲ್ಲಿ ಆದೇಶ ಆಗಿದೆ. ಕೋರ್ಟಲ್ಲಿ ಆದೇಶ ಏನಾಗಿದೆ, ಮಾರ್ಕೆಟ್ನ ಶಿಫ್ಟ್ ಮಾಡಿ ಅಂತಾಗಿದೆ. ಆದರೆ ಯಶವಂತಪುರದವ್ರಿಗೆ ನೀವು ಹಂಚಿಕೆ ಮಾಡಬೇಕಾದ್ರೆ ದಾಸನಪುರದವ್ರು ಕಿತ್ತುಕೊಂಡು ಅವ್ರಿಗೆ ಮಾಡಿಲ್ಲ. ಆಮೇಲೆ ದಾಸನಪುರದವ್ರಿಗೆ ಹಿಂದೆ ಯಶವಂತಪುರದ ಆಲ್ರೌಂಡೋ ಎರಡು ಅಲ್ಲಿ ಹಂಚಿಕೆ ಮಾಡಿ ಕೂಕೋರೆ. ಐವತ್ತೈದು ತಿಂಗಳು ಲೆಕ್ಕ ಇಲ್ಲ. ಇಡೀ ಕರದಲ್ಲಿ ಮಾರ್ಕೆಟಲ್ಲಿ ಐವತ್ತೈದು ತಿಂಗಳು ಯಾವ್ದು ಅಲ್ಲಿ ವಸ್ತು ಕೊಟ್ಟಿದ್ದಾರೆ. ಇಲ್ಲಿ ಅಂತ ಬೇಕು ಅಂತ ನಾವು ಕೇಳಿ ಸ್ವಂತ ಕೊಡೋದು ಬಿಡೋ ಮಿಚ್ಚೆಗೆ ಸೇರಿದ್ದು, ನಾವು ಕೊಡ್ತೀವ ಇಲ್ವಾ ನಮ್ಗೆ ಗೊತ್ತಿಲ್ಲ, ಇವಾಗ ನಿಮ್ಗೆ ವಾಪಸ್ ಕೊಡಿ ಅಂತ ಕೇಳ್ತಾವ್ರೆ. ನಾವು ಕೊಡೋಕ್ಕೆ ಬರೋದಿಲ್ಲ ಅಂತ ನಾವು ಫೈಟ್ ಮಾಡ್ತಾ ಇದ್ದೀವಿ.